ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್, ನೀವು ನೋಡ್ತಿದ್ದೀರ Kannada ladies tailor ಚಾನಲ್. ಇದು ಫೋರ್ ಡಾಟ್ ಬ್ಲೌಸ್ ಸೀರೀಸ್ನಲ್ಲಿ ಹತ್ತನೇ ವಿಡಿಯೋ. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಯಾವ್ಯಾವ ಮೆಜರ್ಮೆಂಟ್ಸ್ ಬರುತ್ತೆ, ಯಾವ ರೀತಿ ನಾವು ಮಾರ್ಕಿಂಗ್ ಮಾಡಬೇಕು, ಪಾಯಿಂಟ್ ಟು ಪಾಯಿಂಟ್ ನಿಮಗೆ ಥಿಯರಿ ಕ್ಲಾಸಸ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಪೇಪರ್ ಕಟಿಂಗ್ ಮಾಡಿ ತೋರಿಸ್ಬೇಕಾಗಿತ್ತು, ಬಟ್ ಪೇಪರ್ ಕಟಿಂಗು ಅನ್ನೆಸೆಸರಿ ಅನ್ನಿಸ್ತು. ಸೊ ಹಾಗಾಗಿ ನಾನು ಡೈರೆಕ್ಟಾಗಿ ಲೈನಿಂಗ್ ಮೇಲೇ ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಮೆಜರ್ಮೆಂಟ್ಸು, ಆ ಮೆಜರ್ಮೆಂಟ್ಸ್ ಜೊತೆಗೆ ಪಾಯಿಂಟ್ ಟು ಪಾಯಿಂಟು ನಾವು ಫಸ್ಟ್ ಯಾವುದು ಸೆಕೆಂಡ್ ಯಾವುದು ಅಂತ ಯಾವ ರೀತಿ ಮಾರ್ಕಿಂಗ್ ಮಾಡಬೇಕು, ಅದ್ರ ಜೊತೆಗೆ ಆರ್ಮೋಲ್ ಶೇಪು ಪರ್ಫೆಕ್ಟಾಗಿ ಯಾವ ರೀತಿ ಮಾರ್ಕಿಂಗ್ ಮಾಡಬೇಕಂತ ಡೈರೆಕ್ಟಾಗಿ ಲೈನಿಂಗ್ ಮೇಲೆ ನಿಮಗೆ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಿ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಇದು ಹೊಸ ಚಾನಲ್ಲು, ನೀವಿನ್ನೂ ಹೊಸದಾಗಿ ಈ ವಿಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಇದು ಹೊಸ ಚಾನಲ್, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಅದರಲ್ಲಿ ಆಲ್ ನೋಟಿಫಿಕೇಷನ್ ಅಂತಿರುತ್ತೆ, ಆ ಆಪ್ಷನ್ನ ನೀವು ಆನ್ ಮಾಡಿ ಇಟ್ಕೊಂಡಿದ್ದೀರ ಅಂದರೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ವಿಡಿಯೋ ಲೆಂತ್ ತುಂಬ ಕಡಿಮೆ ಇರುತ್ತೆ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಇದು ನಿಮಗೆ ಲಾಸ್ಟ್ ಕ್ಲಾಸಸ್ಸಲ್ಲೆಲ್ಲ ನಾನು ಬ್ಯಾಕ್ ಸೈಡ್ ಪಾರ್ಟು ಮತ್ತು front side part, cross belt ಎಲ್ಲ ನಿಮಗೆ ಥಿಯರಿ ಕ್ಲಾಸಸ್ಸು ಮತ್ತು ಪ್ರಾಕ್ಟಿಕಲ್ಲಾಗಿ ಲೈನಿಂಗ್ ಮೇಲೆ ಮಾರ್ಕಿಂಗ್ ಮಾಡಿ ತೋರಿಸಿದ್ದೀನಿ. ಆ ಪೀಸಸ್ ಇದು. ನೆಕ್ಸ್ಟು ಇದರಲ್ಲಿ ಉಳಿದಿರುವಂಥ ಲೈನಿಂಗ್ ಇದು. ಈ ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ನಮಗೆ ಫಸ್ಟು ಈ ಲೈನಿಂಗ್ ಏನಿರುತ್ತೋ ಇದು ಆಲ್ರೆಡಿ ಡಬಲ್ ಫೋಲ್ಡ್ ಇರುತ್ತಲ್ವ, ಇದನ್ನು ಮತ್ತೆ ಈ ರೀತಿ ಇನ್ನೂ ಒಂದು ಎರಡು ಫೋಲ್ಡ್ನ ಮಾಡ್ಕೊಳ್ಬೇಕು. ಓಕೆನಾ? ಒಟ್ಟು ನಾಲ್ಕು ಫೋಲ್ಡ್ ಇರಬೇಕು. ಏನಕ್ಕಂದರೆ ಇದರಲ್ಲಿ ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ಆರ್ಮೋಲ್ ಶೇಪ್ ಅನ್ನೋದು ಬರುತ್ತಲ್ವ, ಟೂ ಸೈಡ್ ನಾವು ಓಪನ್ ಮಾಡಿದಾಗ ನಮಗೆ ನಾಲ್ಕು ಫೋಲ್ಡ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಈ ರೀತಿ ನಾಲ್ಕು ಫೋಲ್ಡ್ನ ಫಸ್ಟ್ ಮಾಡಿಕೊಂಡ ನಂತರ ನಾವು ಲೈನಿಂಗು ಇದು ಸ್ಟ್ರೈಟ್ ಇರೋದಿಲ್ಲ, ಹಾಗಾಗಿ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ನೋಡಿ ಇದನ್ನು ಫಸ್ಟ್ ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು. ಓಕೆನಾ? ಇಲ್ಲಿಂದ ನಮಗೆ ಮೆಜರ್ಮೆಂಟ್ಸು ಪಾಯಿಂಟ್ ವೈಸು ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಫಸ್ಟ್ ಪಾಯಿಂಟ್ ಬಂದುಬಿಟ್ಟು ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಓಕೆನಾ? ಥಿಯರಿ ಕ್ಲಾಸಸ್ಸಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಲ್ವ, ಅದೇ ರೀತಿಯೇ ಫಸ್ಟ್ ಮ ಫಸ್ಟ್ ಪಾಯಿಂಟು ಒಂದು ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಇದು ಸ್ಲೀವ್ಸು ಪಕ್ಕ ಮಾಡೋದಕ್ಕೆ. ಓಕೆನಾ? ಇಲ್ಲಿಂದ ಸ್ಲೀವ್ ಲೆಂತ್ ಎರಡನೇ ಪಾಯಿಂಟ್ ಬಂದುಬಿಟ್ಟು ಇದು ಅಳತೆ ಬ್ಲೌಸ್ ಕೊಟ್ಟಾಗ ನಮಗೇನು ಅಂದರೆ ಡೈರೆಕ್ಟಾಗಿ ಅಳತೆ ಬ್ಲೌಸ್ನ ನಾವು ಲೈನಿಂಗ್ ಮೇಲೇ ಡೈರೆಕ್ಟಾಗಿ ಇಟ್ಟು sleeve length, armhole downing, armhole rounding ಮತ್ತು ಸ್ಲೀವ್ ಲೂಸ್ ಎಲ್ಲ ಒಂದೇ ಸಲ ಮಾರ್ಕ್ ಮಾಡ್ಬೋದು. ಬಾಡಿ ಮೆಜರ್ಮೆಂಟ್ ಕೊಟ್ಟಾಗಲೇ ನಾವು ಈ ಪಾಯಿಂಟ್ ಅನ್ನೋದು ಬರುತ್ತೆ. ಬಾಡಿ ಮೆಜರ್ಮೆಂಟ್ ಕೊಟ್ಟಾಗ ಸ್ಲೀವ್ ಲೆಂತ್ ತೊಗೊಳ್ಬೇಕು, ಎಕ್ಸ್ಟ್ರಾ ಅರ್ಧ ಇಂಚ್ ಮಾರ್ಜಿನ್ ತೊಗೊಳ್ಬೇಕು. ಫಾರ್ಮುಲಾ ಪ್ರಕಾರ ಬಾಡಿ ಮೆಜರ್ಮೆಂಟ್ಗೆ ಚೆಸ್ಟ್ ಮೆ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಫಾರ್ಮುಲಾ ಪ್ರಕಾರ ಆರ್ಮೋಲ್ ಡೌನಿಂಗ್ ತೊಗೊಳ್ಬೇಕು. ಬಾಡಿ ಮೆಜರ್ಮೆಂಟಲ್ಲಿ ಸ್ಲೀವ್ ಲೂಸ್ ತೊಗೊಂಡಿತ್ತು, ಅದನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಆರ್ಮೋಲ್ ರೌಂಡಿಂಗ್ ರೌಂಡಿಂಗ್ ತೊಗೊಂಡಿರ್ತೀವಿ ಕಂಕುಳದ ಸುತ್ತಳತೆ, ಅದನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಪಾಯಿಂಟ್ ಟು ಪಾಯಿಂಟ್ ಅನ್ನೋದು ನಾವು ಮಾರ್ಕ್ ಮಾಡಬೇಕಾಗುತ್ತೆ.
ಅದೇ ನಮ್ಗೆ ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ ಅಂದರೆ ಓಕೆನಾ, ಪಾಯಿಂಟ್ ಟು ಪಾಯಿಂಟು ನಾವು ಮಾರ್ಕ್ ಮಾಡುವಂಥ ಅವಶ್ಯಕತೆಯೇ ಇರೋದಿಲ್ಲ. ಇದನ್ನು ಜಸ್ಟ್ ಈಗ ಡೈರೆಕ್ಟಾಗಿ ನಾವು ಲೈನಿಂಗ್ ಮೇಲೆ ಇಟ್ಟು ಒಂದೇ ಸಲ ಮಾರ್ಕ್ ಮಾಡ್ಬೋದು. ಯಾವ ರೀತಿ ಅಂದರೆ ಸ್ಲೀವ್ಸು ನೋಡಿ, ಫ್ರಂಟ್ ಸೈಡ್ ಪಾರ್ಟು, ಈ ಫ್ರಂಟ್ ಸೈಡ್ ಪಾರ್ಟು ಮೇಲ್ಗಡೆ ಇರಲಿ, ಮೇಲ್ಗಡೆ ಸೈಡ್ ಇರಲಿ. ಸ್ಲೀವ್ಸ್ನ ಈಗ ನಾವು ಒಂದು ಅರ್ಧ ಇಂಚ್ ಮಾರ್ಜಿನ್ಗೆ ಇಲ್ಲೇನು ಫಸ್ಟ್ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀವೋ ಈ ಮಾರ್ಕ್ ಕರೆಕ್ಟಾಗಿ ಆ ಮಾರ್ಕ್ ಹತ್ರ ನಾವು ಸ್ಲೀವ್ಸ್ನ ಈ ರೀತಿ ಇಟ್ಕೊಳ್ಬೇಕು. ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ವ, ಸ್ಲೀವ್ಸ್ ಬೇಕಾದರೆ ಒಂದು ಸಲ ಐರನ್ ಮಾಡ್ಕೊಳ್ಳಿ, ನೀಟಾಗಿರುತ್ತೆ. ಈ ರೀತಿ ಹಾಕಿದ್ದೀವಿ ನಾವು ಲೈನಿಂಗ್ ಮೇಲೆ ಅಂದರೆ ಆ ಕಡೆ ಈ ಕಡೆ ಎಲ್ಲೂ ಜರುಗೋದಿಲ್ಲ, ನೀಟಾಗಿರುತ್ತೆ. ಈ ಕಂಕುಳಲ್ಲಿ ಮಾತ್ರ ಏನಾದರೂ ಫೋಲ್ಡ್ ಆಗಿದೆಯೋ ಇಲ್ವೋ ಅಂತ ಒಂದು ಸಲ ನೋಡ್ಕೊಳ್ಳಿ. ಸ್ಲೀವ್ಸಲ್ಲೂ ಅಷ್ಟೇ ಫೋಲ್ಡಿಂಗ್, ಇಲ್ಲಿ ಫೋಲ್ಡಿಂಗ್ ಇರಬಾರ್ದು, ನೀಟಾಗಿ ನೋಡಿಕೊಂಡು ಒಂದು ಸಲ ಬೇಕಾದರೆ ಐರನ್ ಮಾಡಿಕೊಂಡು ನೋಡಿ ಲೈನಿಂಗ್ ಮೇಲೆ ಈ ರೀತಿ ಇಟ್ಕೊಂಡ್ರೆ ಮುಗೀತು. ಅಳತೆ ಬ್ಲೌಸ್ ಕೊಟ್ಟಾಗ ಸ್ಲೀವ್ಸ್ ಮಾರ್ಕ್ ಮಾಡಿ ಕಟ್ ಮಾಡೋದು ತುಂಬ ಈಸಿ. ನೋಡಿ, ಇದು ಸ್ಲೀವ್ ಲೂಸು, ಇದು ಹಾರ್ಮೋಲ್ ಡೌನಿಂಗು, ಇದು ಆರ್ಮೋಲ್ ರೌಂಡಿಂಗು, ಇಲ್ಲಿ ಮೇಲೆ ಬ್ಲೌಸ್ ಲೆಂತು, ಇದು blouse length, armhole downing, armhole rounding, sleeve loose ಈಸಿಯಾಗಿ ಸಿಕ್ಕಿಬಿಡ್ತು ನಮಗೆ. ಓಕೆನಾ? ಇದನ್ನು ಈಗ ನಾವು ನೋಡಿ ಈ ರೀತಿ ಫಸ್ಟು ಸ್ಲೀವ್ ಲೂಸು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಂಡು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಬೇಕು. ಇದಾದ ನಂತರ ಹಾರ್ಮೋಲ್ ಡೌನಿಂಗ್ದು ಮತ್ತು ಆರ್ಮೋಲ್ ರೌಂಡಿಂಗ್ ಮಾರ್ಕ್ ಏನಿದೆಯೋ ಅದನ್ನು ಸ್ವಲ್ಪ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ಇದು ಬಂದುಬಿಟ್ಟು ಸ್ಲೀವ್ ಲೆಂತು. ಓಕೆನಾ? ಈಗ ಇದ್ರ ಮೇಲೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡ್ರೆ ಸಾಕಾಗುತ್ತೆ, ಬೇರೆ ಏನು ನಾವು ಎಕ್ಸ್ಟ್ರಾ ಆ್ಯಡ್ ಮಾಡೋವಂಥದ್ದು ಇರೋದಿಲ್ಲ. ರೆಡಿ ಮಾರ್ಕ್ ಮಾಡಿರ್ತೀವಲ್ವ, ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೋಸ್ಕರ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡ್ರೆ ಸಾಕು. ಓಕೆನಾ? ಈಗ ನಿಮ್ಮ ಹತ್ರ ಈ ರೀತಿ ಒಂದು ಶೇಪ್ ಸ್ಕೇಲ್ ಇತ್ತು ಅಂದರೆ, ಸ್ಟಾರ್ಟಿಂಗ್ ನೀವು ಬಿಗಿನರ್ಸ್ ಆದರೆ, ಹೊಸದಾಗಿ ಕಲಿತಾ ಇದ್ದೀರಾ, ನಿಮಗೆ ಪರ್ಫೆಕ್ಟಾಗಿ ಆರ್ಮೋಲ್ ಶೇಪ್ ಮಾರ್ಕ್ ಮಾಡೋಕ್ಕೆ ಬರೋದಿಲ್ಲ ಅಂದರೆ ನಿಮಗೆ ಈ ಸ್ಕೇಲ್ ಅನ್ನೋದು ಒಂದು ಫಿಫ್ಟಿ ಪರ್ಸೆಂಟ್ ಹೆಲ್ಪ್ ಆಗುತ್ತೆ ಆರ್ಮೋಲ್ ಶೇಪ್ನ ಪರ್ಫೆಕ್ಟಾಗಿ ಮಾರ್ಕ್ ಮಾಡೋದಕ್ಕೆ. ಈಸಿಯಾಗಿ ನಾವು ಕೈಯಲ್ಲೇ ಮಾರ್ಕ್ ಮಾಡ್ಬೋದು. ಕೈಯಲ್ಲಿ ಮಾರ್ಕ್ ಮಾಡೋಷ್ಟು ಪರ್ಫೆಕ್ಟು ಈ ಶೇಪ್ ಸ್ಕೇಲಲ್ಲಿ ಬರೋದಿಲ್ಲ. ಬಟ್ ಏನಂದರೆ ಬಿಗಿನರ್ಸ್ಗೆ ಭಯ ಇರುತ್ತೆ. ಸೊ ಹಾಗಾಗಿ ಏನು ಮಾಡ್ತೀರಂದರೆ ಈ ರೀತಿ ಒಂದು ಶೇಪ್ ಸ್ಕೇಲ್ ತೊಗೊಳ್ಳಿ. ಇಲ್ಲಿ ನೋಡಿ, ಒಂದು ಒಂದು ಇಂಚ್ವರೆಗೂ ನೀವು ಸ್ಟ್ರೈಟ್ ಇದಾಗೇ ಇರಲಿ. ಓಕೆನಾ? ಇಲ್ಲಿಂದ ಈ ಶೇಪ್ ಸ್ಕೇಲ್ನ ಈ ರೀತಿ ನೀವು ಒಂದು ಶೇಪ್ ನೋಡಿಕೊಂಡು ನೀವು ಈ ಸ್ಕೇಲ್ನ ಈ ರೀತಿ ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಓಕೆ, ಮತ್ತು ಇದನ್ನು ರಿವರ್ಸ್ ಮಾಡ್ಕೊಳ್ಳಿ ಈ ರೀತಿ. ಇದು ನಾ ಇದು ಏನು ಅಂದರೆ ನಾವು ಯಾವ ರೀತಿ ಯೂಸ್ ಮಾಡ್ತೀವೋ ಆ ರೀತಿ ಬರುತ್ತೆ ಈ ಆರ್ಮೋಲ್ ಶೇಪ್ ಅನ್ನೋದು. ಇದನ್ನು ನಾವು ಯೂಸ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಕ್ಚುಲಿ ಇದನ್ನು ಈ ರೀತಿ ಬೇಕಾದರೂ ಇಟ್ಕೊಂಡು ನಾವು ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ಬೋದು. ಇದನ್ನು ಯಾವ ರೀತಿ ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಪರ್ಫೆಕ್ಟ್ ಶೇಪ್ ಬರುತ್ತೆ. ನಿಮಗೇನಂದರೆ ಬಿಗಿನರ್ಸ್ ಆಗಿರೋದ್ರಿಂದ ನಿಮ್ಗೊಂದು ಭಯ ಇರಬಾರ್ದು, ಒಂದು ಕನ್ಫ್ಯೂಷನ್ ಇರಬಾರ್ದು ಅಂತ ನಾನು ಸಿಂಪಲಾಗಿ ನಿಮಗೆ ಯಾವ ರೀತಿ ಆದರೆ ಈಸಿಯಾಗಿರುತ್ತೋ ಆ ರೀತಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಮೇಲ್ಗಡೆ ಸೈಡೇ ಇರಲಿ. ಈ ರೀತಿ ನೀವು ಈ ಒಂದು ಇಂಚಿಗೆ ನಾವೇನು ಮಾರ್ಕ್ ಮಾಡಿರ್ತೀವಿ ಈ ತುದಿ ಇಲ್ಲಿರಲಿ, ಇಲ್ಲಿಂದ ನೀವು ಇದನ್ನು ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಮಾರ್ಕ್ ಮಾಡ್ಕೊಂಡ ನಂತರ ಇದನ್ನು ಜಸ್ಟ್ ಒಂದು ಸ್ವಲ್ಪ ಈ ರೀತಿ ಇಲ್ಲಿ ಸ್ಲೋಪ್ ಮಾಡ್ಕೊಳ್ಳಿ ಸಾಕು. ಇಲ್ಲಿ ಇಲ್ಲೊಂದು ಸ್ವಲ್ಪ ಸ್ಲೋಪ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಓಕೆನಾ? ಕಾಣಿಸ್ತಾ ಇದೆ ಅಲ್ವಾ? ಇದೊಂದು ಈಸಿ ಮೆಥಡ್. ಓಕೆ, ನಾನು ಶೇಪ್ ಸ್ಕೇಲ್ನ front side armhole shape mark ಮಾಡೋದಕ್ಕೆ ನೋಡಿ ಈ ರೀತಿ ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಇಂಚ್ ಗ್ಯಾಪಲ್ಲಿ. ಇಲ್ಲಿವರೆಗೂ ನಾವು ಮಾರ್ಕ್ ಮಾಡ್ತೀವಲ್ವ, ಇಲ್ಲಿ ಮಾತ್ರ ಒಂದು ಸ್ವಲ್ಪ ಈ ರೀತಿ ಕರ್ವ್ ಶೇಪ್ ಈ ರೀತಿ ಕೊಟ್ಟು ಕೊಟ್ಟಿದ್ದೀವಿ ಅಂದರೆ ಸಾಕು, ಪರ್ಫೆಕ್ಟ್ ಬರುತ್ತೆ. ಓಕೆ, ಇಷ್ಟೇ. ಈಗ ನಾವು ಇದನ್ನು ಈಸಿಯಾಗಿ ಫಸ್ಟು ಬ್ಯಾಕ್ ಸೈಡ್ ಆರ್ಮೋಲ್ ಶೇಪ್ನ ಕಟ್ ಮಾಡ್ಕೊಳ್ಬೇಕು. ಮತ್ತು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಿದ್ದೀವಲ್ವ, ಅದನ್ನು ಕಟ್ ಮಾಡ್ಕೊಳ್ಬೇಕು. ಇದು ಸೆಂಟ್ರ್ ನಾಚು, ಇದು ಆರ್ಮೋಲ್ ರೌಂಡಿಂಗು, ಇದು ಸ್ಲೀವ್ ಲೆಂತು. ನೆಕ್ಸ್ಟು ಇದರಲ್ಲಿ ಒಂದು ಎರಡು ಲೇಯರ್ನ ಓಪನ್ ಮಾಡಿಕೊಂಡು ಸ್ಲೀವ್ಸ್ನಲ್ಲಿ ನೋಡಿ ಎರಡು ಲೇಯರ್ನ ಓಪನ್ ಮಾಡಿಕೊಂಡು front side armhole shape already mark ಮಾಡಿರ್ತೀವಲ್ವ, ಅದರ ಪ್ರಕಾರನೇ ನಾವು ಈ ರೀತಿ ಕಟ್ ಮಾಡಿಕೊಂಡ್ರೆ ಕಾಣಿಸ್ತಾ ಇದೆಯಲ್ವ, ಫ್ರಂಟು ಮತ್ತು ಬ್ಯಾಕು ಪರ್ಫೆಕ್ಟ್ ಆರ್ಮೋಲ್ ಶೇಪ್ ಅನ್ನೋದು ಬಂತು. ಇಷ್ಟು ಈಸಿ ಇರುತ್ತೆ. ಇದೇ ನಾವು ಕೈಯಲ್ಲಿ ಮಾರ್ಕ್ ಮಾಡಿದ್ದೀವಿ ಅಂದರೆ ಇನ್ನೂ ಸ್ವಲ್ಪ ಬೆಟರಾಗಿ ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡಿ ಕಟ್ ಮಾಡ್ಬೋದು. ಬಟ್ ಬಿಗಿನರ್ಸ್ಗೆ ಇದು ಬೆಟರ್ ಇರುತ್ತೆ, ಇದನ್ನು ಫಾಲೋ ಮಾಡಿ. ನಿಮಗೆ ಮತ್ತೇನಾದರೂ ಬ್ಯಾಕ್ ಸೈಡ್ ಆರ್ಮೋಲ್ ಶೇಪ್ ಸ್ವಲ್ಪ ಕರೆಕ್ಷನ್ ಮಾಡಬೇಕು ಅನಿಸಿದರೆ ಈ ರೀತಿ ಲೈಟಾಗಿ ನೀವು ಕಟ್ ಮಾಡಿಕೊಂಡ್ರೆ ಆಯಿತು. ಇದು ಇನ್ನೊಂದೇನು ಅಂದರೆ, ಈಗ ಲೈನಿಂಗಲ್ಲಿ ನಾವು ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ತುಂಬ ಪರ್ಫೆಕ್ಟಾಗಿ ಕಟ್ ಮಾಡಿರ್ತೀವಿ ಲೈನಿಂಗಲ್ಲಿ. ಸ್ಟಿಚಿಂಗ್ ಮಾಡಿದಾಗ ಲೈನಿಂಗ್ ಈ ಲೈನಿಂಗ್ ಮೇಲೆ ಮೇನ್ ಫ್ಯಾಬ್ರಿಕ್ನ ಸ್ಲೀವ್ಸ್ ಪಕ್ಕ ಮಾಡಿಕೊಂಡು ರೆಡಿ ಮಾಡಿಕೊಂಡು ಲೈನಿಂಗೆಲ್ಲ ಅಟ್ಯಾಚ್ ಮಾಡ್ಕೊಳ್ತೀವಲ್ವ ಮೇನ್ ಫ್ಯಾಬ್ರಿಕ್ ಮೇಲೆ, ಆಗ ಒಂದು ಸಲ ಚೆಕ್ ಮಾಡ್ಕೊಳ್ಬೇಕು, ಇಷ್ಟು ಪರ್ಫೆಕ್ಟ್ ಇರೋದಿಲ್ಲ ಸ್ಟಿಚ್ ಮಾಡಿದಾಗ. ಮತ್ತು ನಾವು ಇನ್ನೊಂದು ಸಲ ಸ್ಲೀವ್ಸ್ನ ರೆಡಿ ಮಾಡಿಕೊಂಡಾಗ ಆರ್ಮೋಲ್ ಶೇಪ್ ಅನ್ನೋದು ಇನ್ನು ಸ್ವಲ್ಪ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಬೇಕು, ಅದರಲ್ಲಿ ಕರೆಕ್ಷನ್ ಅನ್ನೋದು ಮಾಡ್ಕೊಳ್ಬೇಕು. ಕಟಿಂಗ್ ಮಾಡಿದಾಗ ಲೈನಿಂಗು ಪರ್ಫೆಕ್ಟಾಗಿ ಕಟ್ ಮಾಡಿರ್ತೀವಿ, ಬಟ್ ಸ್ಟಿಚಿಂಗ್ ಮಾಡಿದಾಗ ಇಷ್ಟು ಪರ್ಫೆಕ್ಟ್ ಇರೋದಿಲ್ಲ. ಇನ್ನೊಂದು ಸಲ ಸ್ಟಿಚಿಂಗ್ ಮಾಡುವಾಗ ಸ್ಲೀವ್ಸ್ನ ಕರೆಕ್ಷನ್ ಮಾಡಿಕೊಂಡು ಆರ್ಮೋಲ್ ಶೇಪು ಬಾಡಿ ಪೀಸ್ಗೆ ಅಟ್ಯಾಚ್ ಮಾಡಬೇಕಾಗುತ್ತೆ. ಇದನ್ನು ದೃಷ್ಟಿಯಲ್ಲಿ ಇಟ್ಕೊಳ್ಳಿ. ಸ್ಲೀವ್ಸ್ದು ಸಿಂಪಲಾಗಿ ಇಷ್ಟೇ ಇರುತ್ತೆ. ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ಲೇನ್ ಮಾಡಬೇಕಂದ್ರೆ ಬಾಡಿ ಮೆಜರ್ಮೆಂಟ್ ತೊಗೊಂಡ್ರೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ಲೇನ್ ಮಾಡ್ಬೋದು. ಅದಕ್ಕಾಗಿ ನಾನು ಈ ಅಳತೆ ಬ್ಲೌಸ್ ಇರೋದ್ರಿಂದ ತುಂಬ ಸಿಂಪಲಾಗಿರುತ್ತೆ ಅಂತಲೇ ಪೇಪರ್ ಕಟಿಂಗ್ ತೋರಿಸಿಲ್ಲ, ಸುಮ್ಮನೆ ವೀಡಿಯೋಸ್ ಲ್ಯಾಗ್ ಆಗುತ್ತೆ ಅಂತ ಡೈರೆಕ್ಟಾಗಿ ಲೈನಿಂಗ್ ಮೇಲೆ ಮಾರ್ಕ್ ಮಾಡಿ ತೋರಿಸಿದ್ದೀನಿ. ಇಷ್ಟೇ ಇರುತ್ತೆ, ತುಂಬ ಸಿಂಪಲು, ತಲೆ ಕೆಡಿಸ್ಕೊಳ್ಬೇಡಿ. ಈಗ ಯಾವ ರೀತಿ ಆದರೂ ತೋರಿಸ್ಕೊಟ್ಟಿದ್ದೀನಿ ಅದೇ ರೀತಿ ನೀವು ಒಂದು ಅಳತೆ ಬ್ಲೌಸ್ನ ತೊಗೊಂಡು ಈಸಿಯಾಗಿ ಮಾರ್ಕ್ ಮಾಡಿ. ಇಲ್ಲಿಗೆ ಟೋಟಲಾಗಿ back side part, front side part ಮತ್ತು ಕ್ರಾಸ್ ಬೆಲ್ಟು, ಸ್ಲೀವ್ಸು ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿದ್ದೀನಿ. ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ಏನು ಅಂದರೆ, ಇದು ಈಗ sub separate part wise divide ಮಾಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, theory classes, practical classes. Next ವೀಡಿಯೋದಲ್ಲಿ ಡೈರೆಕ್ಟಾಗಿ ಲೈನಿಂಗ್ ಮೇಲೆ ಎಂಟೈರ್ ಬ್ಲೌಸ್ ಅಂದರೆ back side part, front side part, cross belt, sleeves ಒಂದೇ ವೀಡಿಯೋದಲ್ಲಿ ಪಾಯಿಂಟ್ ಟು ಪಾಯಿಂಟು ಒಂದು ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ ನೀಟಾಗಿ, ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲಿ ಅದಾದ ನಂತರ ನಿಮಗೆ ಸ್ಟಿಚಿಂಗು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಷ್ಟು ಈ ವಿಡಿಯೋದಲ್ಲಿ, ಇಷ್ಟೇ ಈ ವಿಡಿಯೋದಲ್ಲಿ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಾಧ್ಯವಾದರೆ ವಿಡಿಯೋನ ಶೇರ್ ಮಾಡಿ ಅಂತ ತಿಳಿಸ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.